ಧಾರವಾಡ ಪ್ರತ್ಯೇಕ ಪಾಲಿಕೆಯ ರಚನೆ ಮಾಡಲು ಈಗಾಗಲೇ ಚಿಂತನೆ ನಡೆಸಿದ ವಿನಯ್ ಕುಲಕರ್ಣಿ. ಇಂಡಿಪೆಂಡೆನ್ಸ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ನಮ್ಮ ಧಾರವಾಡ ಪ್ರತ್ಯೇಕ ಮಹಾನಗರ ಪಾಲಿಕೆ ಮಾಡಲು ಬರುವಷ್ಟು ಲಕ್ಷಾಂತರ ಜನರನ್ನ ಹೊಂದಿದೆ. ಧಾರವಾಡ ಗ್ರಾಮೀಣ ಪ್ರದೇಶದ ಗ್ರಾಮಗಳಾದ ಮಲ್ಲಿಗೆವಾಡ, ಮುಮ್ಮಿಗಟ್ಟಿ, ಬೇಲೂರು, ನರೇಂದ್ರ, ಲಕ್ಮಾಪುರ, ಅಮೀನ್ಬಾವಿ, ಕವಲಗೇರಿ ಇತ್ಯಾದಿ ಗ್ರಾಮಗಳನ್ನು ಧಾರವಾಡ ಪ್ರತ್ಯೇಕ ಮಹಾನಗರ ಪಾಲಿಕೆ ಸೇರಿಸಲು ಚಿಂತನೆ ನಡೆದಿದೆ ಎಂದು ಜನಪ್ರಿಯ ಶಾಸಕರಾದ ವಿನಯ್ ಕುಲಕರ್ಣಿರವರು ಹೇಳಿದರು. ಅವರು ಧಾರವಾಡ ಪ್ರತ್ಯೇಕ ಮಹಾನಗರ ಪಾಲಿಕೆ ಹೋರಾಟ ವೇದಿಕೆಯ ಮನವಿ ಪತ್ರವನ್ನು ಸ್ವೀಕರಿಸಿ ಮಾತನಾಡಿದರು. ಮಹಾನಗರ ಪಾಲಿಕೆ ಸಂಬಂಧಪಟ್ಟ ಅಧಿಕಾರಿಗಳೊಂದಿಗೆ ಚರ್ಚೆ ನಡೆಸುವುದಾಗಿ ಭರವಸೆ ನೀಡಿದರು. ಧಾರವಾಡ ಪ್ರತ್ಯೇಕ ಮಹಾನಗರ ಪಾಲಿಕೆ ಹೋರಾಟ ವೇದಿಕೆ ಅಧ್ಯಕ್ಷರಾದ ವೆಂಕಟೇಶ್ ಮಾಚಕ್ನೂರ್, ಮಾಜಿ ಮೇಯರ್ ದಾನಪ್ಪ ಕಬ್ಬೇರ್, ಎಸ್ವೈ ಪಾಟೀಲ್, ಬಸವರಾಜ್ ಮುಕ್ತಾಮಠ್, ಮುತ್ತು ಬೆಳ್ಳಕ್ಕಿ, ಸಿಕಂದರ್ ಶೇಖ್ ಇನ್ನಿತರರು ಉಪಸ್ಥಿತರಿದ್ದರು.
ಪ್ರತ್ಯೇಕ ಮಹಾನಗರ ಪಾಲಿಕೆ ರಚಿಸಬೇಕೆಂದು ಹುಬ್ಬಳ್ಳಿ ಧಾರವಾಡ ವಿಭಜನೆ ಮಾಡಿ ನಾವು ಕಳೆದ ಎರಡು ವರ್ಷದಿಂದ ಹೋರಾಟ ಮಾಡ್ತಾ ಇದ್ದೀವಿ. ಮೊನ್ನೆ ನಡೆದ ಕಲಬುರಗಿಯ ಸಂಪುಟ ಸಭೆಯಲ್ಲಿ ಬೀದರ್ ಮತ್ತು ರಾಯಚೂರು ನಗರ ಪಾಲಿಕೆಗಳನ್ನು ಮೇಲ್ದರ್ಜೆಗೆ ಏರಿಸಿ ಮಹಾನಗರ ಪಾಲಿಕೆ ಮಾಡಬೇಕಂತ ಹೇಳಿ ಮಾಡಿದ್ದಾರೆ. ಅವತರ ಮಹಾನಗರ ಪಾಲಿಕೆ ಮಾಡಬೇಕಾದ್ರೆ ಸುತ್ತಲಿನ ಸಾಕಷ್ಟು ಹಳ್ಳಿಗಳನ್ನು ಸೇರಿಸ್ಕೊಂಡು ಮಾಡ್ತಾ ಇದ್ದಾರೆ. ಅವ್ರದ ಉತ್ಪನ್ನ ಕೂಡ ಅಷ್ಟೊಂದು ಇಲ್ಲ, ಆದರೂ ಕೂಡ ಅವತರ ಮಹಾನಗರ ಪಾಲಿಕೆ ಮಾಡಿದ್ದಾರೆ. ನಮ್ಮ ಧಾರವಾಡಕ್ಕೆ ಸುಮಾರು ನಲವತ್ತು ಕೋಟಿಯಷ್ಟು ಆದಾಯ ಇದೆ ಕರ. ಆಮೇಲೆ ಜನಸಂಖ್ಯೆ ಈಗ ಸದ್ಯಕ್ಕೆ ನಾಲ್ಕೂವರೆ ಲ ಲಕ್ಷದಷ್ಟು ಜನಸಂಖ್ಯೆ ಇದೆ. ಎಲ್ಲ ದೃಷ್ಟಿಯಿಂದ ಧಾರವಾಡ ಮಹಾನಗರ ಪಾಲಿಕೆ ಆಗಲಿಕ್ಕೆ ಭಾಳಷ್ಟು ಸೂಕ್ತ ಇದೆ. ಈಗ ಹುಬ್ಬಳ್ಳಿ ಧಾರವಾಡ ಕೂಡಿ ಇರೋದ್ರಿಂದ ಏನಾಗ್ತದೆ, ಅನುದಾನ ದೊರೆಯುವಲ್ಲಿ ಮತ್ತೊಂದರಲ್ಲೆಲ್ಲ ಭಾಳಷ್ಟು ವ್ಯತ್ಯಾಸ ಆಗ್ತಾ ಇದೆ ಬೇರೆ ಮಹಾನಗರ ಪಾಲಿಕೆಗೆ ಹೋಲಿಸಿದಲ್ಲಿ. ಧಾರವಾಡ ಪ್ರತ್ಯೇಕ ಮಹಾನಗರ ಪಾಲಿಕೆ ಆದಲ್ಲಿ ಭಾಳಷ್ಟು ಅನುದಾನ ದೊರೀತದೆ, ಹುಬ್ಬಳ್ಳಿಗೂ ದೊರೀತದೆ, ಆಮೇಲೆ ಧಾರವಾಡಕ್ಕೂ ದೊರೀತದೆ. ಎರಡೂ ನಗರಗಳ ತ್ವರಿತ ಅಭಿವೃದ್ಧಿ ಸಾಧ್ಯ ಆಗ್ತದೆ. ಆದ್ದರಿಂದ ನಾವು ಎರಡು ವರ್ಷದಿಂದ ಆಗ್ರಹಿಸ್ತಾ ಇದ್ದೀವಿ. ಭಾಳಷ್ಟು ರೀತಿಯ ಧರಣಿ ಹೋರಾಟಗಳನ್ನು ಕೂಡ ಮಾಡಿದ್ದೀವಿ. ಸರ್ಕಾರ ಇದನ್ನು ಕೂಡಲೇ ಗಣನೆಗೆ ತೆಗೆದುಕೊಂಡು ಧಾರವಾಡವನ್ನು ಪ್ರತ್ಯೇಕ ಮಹಾನಗರ ಪಾಲಿಕೆಯನ್ನಾಗಿ ಮಾಡಬೇಕಂತ ಹೇಳಿ ನಾವು ಎಲ್ಲ ಧಾರವಾಡದ ಸಾರ್ವಜನಿಕರ ವತಿಯಿಂದ ಒತ್ತಾಯ ಮಾಡ್ತೀವಿ.
ಮಾಚಕ್ನೂರವ್ರು ಹೇಳ್ದಂಗೆ ನಮ್ಮ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಒಳಗೆ ಧಾರವಾಡ ನಗರ ಪಾಲಿಕೆಯನ್ನು ಪ್ರತ್ಯೇಕ ಮಾಡ್ಬೇಕಂತ ತಿಳ್ಕೊಂಡು ಹಲವಾರು ವರ್ಷಗಳ ಬೇಡಿಕೆ ಇದೆ. ಆ ಬೇಡಿಕೆಯನ್ನು ಈಡೇರ್ ಈಡೇರಿಸ್ಬೇಕಂತ ತಿಳ್ಕೊಂಡು ನಮ್ಮ ಎಲ್ಲ ಈ ಮಾಚಕ್ನೂರವ್ರು ಇರ್ಬೋದು, ಅವರೆಲ್ಲ ಸಮಿತಿಯವ್ರು ಕೂಡ್ಕೊಂಡು ಎರಡು ವರ್ಷದಿಂದ ಹೋರಾಟ ಮಾಡ್ಕೊತ ಬಂದಾರ. ನಾವು ಕೂಡ ಈ ಹಿಂದಿದ್ದಾಗ ಪ್ರತ್ಯೇಕ ಮಹಾನಗರ ಪಾಲಿಕೆ ಆಗ್ಬೇಕಂತ ತಿಳ್ಕೊಂಡು ನಾವು ನಮ್ಮ ಮಹಾನಗರ ಪಾಲಿಕೆ ಸಭೆಯೊಳಗೆ ಠರಾವು ಕೂಡ ಮಾಡಿದ್ದಿದೆ. ಆದ್ರೆ ಇವತ್ತು ನಮ್ಗೆ ಏನಾಗಿದೆಪ್ಪ ಅಂತಂದ್ರೆ ಎರಡು ವರ್ಷದಿಂದ ಇವರು ಹೋರಾಟ ಮಾಡಿದ್ರು ಮಾಡ್ತಾ ಇದ್ದಾರೆ. ಮತ್ತು ಕೊನೆ ಡಿಸೆಂಬರ್ನಲ್ಲಿ ಏನು ಬೆಳಗಾವಿ ಅಧಿವೇಶನದೊಳಗೆ ಅಲ್ಲೇ ನಾವು ಇದನ್ನು ಪಾಲಿಕೆಯನ್ನು ಮಾಡ್ತೀವಂತನೂ ಆ ಸಂದರ್ಭ ಭರವಸೆ ಕೊಟ್ಟಿದ್ದಾರೆ. ಆದ್ರೆ ಅದು ಇವತ್ತಿಗೂ ಆಗ್ತಾ ಇಲ್ಲ. ಆದ್ರೆ ರಾಯಚೂರು ಮತ್ತು ಬೀದರ್ ಈ ನಗರ ಸಭೆಗಳನ್ನು ನಗರ ಪಾಲಿಕೆ ಅಂತ ಘೋಷಿಸಲಿಕ್ಕೆ ಮೊನ್ನೆ ಸಂಪುಟ ಸಭೆಯೊಳಗೆ ಅವರು ಅದನ್ನು ತೆಗೆದುಕೊಂಡಿದ್ದು ನೋಡಿದ್ರೆ, ನಾವು ಎರಡು ವರ್ಷದಿಂದ ಇಲ್ಲಿ ನಮ್ಮ ಜನ ಹೋರಾಟ ಮಾಡಿದ್ರು ಕೂಡ ನಮ್ಗೆ ಅದಕ್ಕೆ ಇದು ಸಿಗ್ತಾ ಇಲ್ಲ. ಆದ್ರೆ ನಾವೀಗ ಒತ್ತಾಯ ಈ ಸಂದರ್ಭದೊಳಗೆ ನಾವು ಮುಂಬರುವ ದಿನದೊಳಗೆ ಏನು ತಾವು ಬೆಳಗಾವಿ ಅಧಿವೇಶನ, ಚಳಿಗಾಲ ಅಧಿವೇಶನ ಇರ್ಬೋದು, ಅಥವಾ ಇಲ್ಲಿ ಏನಾದರೂ ಸಚಿವ ಸಂಪುಟ ಸಭೆ ಮಾಡಿದ್ರೆ ಆ ಸಚಿವ ಸಂಪುಟ ಸಭೆ ಒಳಗೆ ನಮ್ಮ ಧಾರವಾಡವನ್ನು ಕೂಡ ಈಗಾಗಲೇ ಧಾರವಾಡ ನಗರ ನಗರ ಪಾಲಿಕೆ ಆಗಲಿಕ್ಕೆ ಎಲ್ಲ ಎಲಿಜಿಬಿಲಿಟಿಯನ್ನು ಹೊಂದಿದೆ. ಜನಸಂಖ್ಯೆ ಇದೆ, ಉತ್ಪನ್ನ ಇದೆ, ಆ ಎಲ್ಲ ಅರ್ಹತೆ ಇದೆ. ಅದರಿಂದ ಅದು ನಗರ ಪಾಲಿಕೆ ಅಂತ ಘೋಷಣೆ ಆತಪ್ಪ ಅಂತಂದ್ರೆ ನಮಗೆ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಒಳಗೆ ಎರಡೂ ಕೂಡಿ ಸಿಗುವಂಥದ್ದು. ಈಗ ನಮ್ಮ ಧಾರವಾಡಕ್ಕೂ ಕೂಡ ಪ್ರತ್ಯೇಕವಾಗಿ ನೂರಾರು ಕೋಟಿ ರೂಪಾಯಿ ನಮ್ಗೆ ಅನುದಾನ ಸಿಗೋದ್ರಿಂದ ಧಾರವಾಡ ನಗರವನ್ನು ಅಭಿವೃದ್ಧಿ ಮಾಡಲಿಕ್ಕೆ ಬಹಳ ಅನುಕೂಲ ಆಗ್ತದೆ. ಮತ್ತು ತಮಗೆಲ್ಲ ಗೊತ್ತಿದ್ದಂಗೆ ಈಗ ಸೆಂಟ್ರಲ್ ಗೌರ್ಮೆಂಟಿನ ಅಲ್ಲಿ ಅನೇಕ ಯೋಜನೆಗಳು ಬರ್ತಾವ, ಅದು ಎಲ್ಲ ಯೋಜನೆಗಳು ಕೂಡ ಹುಬ್ಬಳ್ಳಿಗೆನ ಮಾಡ್ತಾರ. ಅದು ಧಾರವಾಡ ಬಹಳ ಕಡೆಗಣಿಸ್ತಾ ಇದ್ದಾರೆ. ನಾವು ಅದಕ್ಕೆ ನಾವು ಏನಪ್ಪಾ ಅಂತಂದ್ರೆ ಏನೇ ಆದರೂ ಕೂಡ ನಮ್ಮ ಮಹಾನಗರ ಪಾಲಿಕೆ ಧಾರವಾಡ ಆಗ್ಬೇಕಂತ ತಿಳ್ಕೊಂಡು ನಾವು ಇವತ್ತು ನಮ್ಮ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ವಿನಯ್ ಕುಲಕರ್ಣಿ ಅವ್ರಿಗೂ ಕೂಡ ಇವತ್ತು ನಾವು ಒಂದು ಎಲ್ಲರೂ ಕೂಡ ಒಂದು ಮನವಿಯನ್ನು ಕೂಡ ಅರ್ಪಿಸ್ತಾ ಇದ್ದೇವೆ. ಮುಂಬರುವ ದಿನದೊಳಗೆ ನಾವು ಇದರ ಬಗ್ಗೆ ಬಹಳಷ್ಟು ಎಲ್ಲ ಧಾರವಾಡ ಎಲ್ಲ ಸ್ಲಮ್ ಇರ್ಬೋದು, ಎಲ್ಲ ಜನರನ್ನ ಕರ್ಕೊಂಡು ಒಟ್ಟು ಏನಪ್ಪಾ ಅಂತಂದ್ರೆ ಹೋರಾಟವನ್ನು ನಾವು ಇನ್ನು ಮುಂದೆ ಭಾಳ ಶೀಘ್ರ ಮಾಡ್ತೇವೆ. ಭಾಳ ಒತ್ತಾಯಪೂರ್ವಕವಾಗಿ ಹೋರಾಟವನ್ನು ಮಾಡಿ ಮಾಡಲೇ ಇದ್ದರೆ ಅದಕ್ಕೆ ಯಾವುದೇ ಸಂದರ್ಭಕ್ಕೂ ನಾವು ಅನ್ನ ಸತ್ಯಾಗ್ರಹ ಅಥವಾ ಆಮರಣ ಉಪವಾಸ ಕುಂದ್ರಲಿಕ್ಕೂ ಕೂಡ ನಾವೆಲ್ಲ ಸಮಿತಿಯವರು ಕೂಡ ತಯಾರಿದ್ದೇವೆ ಅಂತ ತಿಳ್ಕೊಂಡು ಈ ಸಂದರ್ಭ ಹೇಳಿ, ಆ ಸರ್ಕಾರ ಆದಷ್ಟು ಬೇಗ ನಮ್ಮ ಬೇಡಿಕೆಯನ್ನು ಈಡೇರಿಸ್ಬೇಕಂತ ತಿಳ್ಕೊಂಡು ನಾನು ಎಲ್ಲ ಧಾರವಾಡ ಜನತೆಯ ಪರವಾಗಿ ಕೇಳ್ಕೊಳ್ತಾ ಇದ್ದೇನೆ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ ಇಪ್ಪತ್ತು ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old D S P Circle, B S L office near K C Park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.